ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಿಮ್ಮ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel. So ನಾನು ಮೊನ್ನೆನೇ ಅಪ್ಡೇಟ್ ಮಾಡಿದ್ದೆ ನಿಮಗೆ. ಸೊ ಲೈಕ್ ನಾನು ಊರಲ್ಲಿ ಇರಲ್ಲ, ಒಂದು ದಿವಸ 2 ದಿವಸ ಇರಲ್ಲ. ಸೊ ಈ ಥರ ಉಡುಪಿಗೆ ಹೋಗ್ತಾ ಇದ್ದೀನಿ ಅಂತ. ಸೊ ತುಂಬ ಜನ ಕೇಳಿದ್ರು, ಬ್ರೋ ಮರವಂತೆ ಬೀಚಿಗೆ ಬರ್ತಾ ಇದ್ದೀನಿ ಅಂತ ಅಂದ್ರಲ್ಲ, ಯಾವಾಗ ಬರ್ತೀರಾ ಅಂತ. ಸೊ ಮರವಂತೆ ಬೀಚಿಗೆ ಬಂದ್ಬಿಟ್ಟು ನಾವು 25th ಬರ್ತೀವಿ, ಓಕೆನಾ? 25th ಬರ್ತೀವಿ. ಇನ್ ಕೇಸ್ ಯಾರನ್ನ ಬರಬೇಕು ಅಂತ ಇದ್ದರೆ ಸೊ ಬನ್ನಿ, ನಾವು ಕೂಡ ಸಿಗ್ತೀವಿ, ಓಕೆನಾ? ಸೊ ಅದೊಂದಾದರೆ ಏನು ಅಂತಂದರೆ, ನಿನ್ನೆ ಪೋಲ್ ಹಾಕಿದ್ದೆ, ಓಲ್ಡ್ ಲಾಫ್ಟ್ ವೀಡಿಯೋ ಬೇಕಾ ಅಥವಾ ಬೇರೆ ಮೆಡಿಸನ್ ವೀಡಿಯೋ ಬೇಕಂತ. ಏನೋ ಗೊತ್ತಿಲ್ಲ, ನಿಮ್ಗೆ ಮೆಡಿಸನ್ ವೀಡಿಯೋ ಬೇಡ ಅನಿಸುತ್ತೆ. ಸೊ ಅದಕ್ಕೆ ತುಂಬ ಜನ ಅದಕ್ಕೆ ವೋಟ್ ಮಾಡಿದ್ದಿಲ್ಲ. ಸೊ ಲೈಕ್ ಓಲ್ಡ್ ಲಾಫ್ಟ್ ವೀಡಿಯೋನೇ ಎಲ್ಲರೂ ವೋಟ್ ಮಾಡಿದ್ರಿ. ಸೊ ಅದರಿಂದ ನಾನು ಓಲ್ಡ್ ಲಾಫ್ಟ್ ಅಪ್ಡೇಟ್ ಕೊಡ್ತೀನಿ. ಸೊ ಅಪ್ಡೇಟ್ ಯಾವಾಗ ಕೊಡ್ತೀನಿ ಅಂದರೆ, ಫಸ್ಟು ಕ್ಲೀನ್ ಮಾಡ್ಕೊತೀನಿ. 2 ದಿವಸ ನಾನು ಇರಲ್ಲ ಅಲ್ವಾ, ಸೊ ಅದಕ್ಕೆ ನಾನು ಬೇರೆಯವ್ರ ಹತ್ರ ಬಿಟ್ಟು ಹೋಗ್ತೀನಿ ಇದೆಲ್ಲ. ಸೊ ಅವ್ರಿಗೆ ಕ್ಲೀನಾಗಿ ಇಕ್ಬಿಟ್ಟು ಹೋಗ್ಬೇಕು, ಅದಕ್ಕೋಸ್ಕರ ಕ್ಲೀನಾಗಿ ಇಕ್ಬಿಟ್ಟೋಣ ಅಂದ್ಬಿಟ್ಟು, ಸೊ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂದ್ಬಿಟ್ಟು ಆಗ ಕ್ಲೀನ್ ಮಾಡೋಕೆ ಬಂದಿದ್ದೀನಿ. ಆಲ್ರೆಡಿ 9 ಗಂಟೆ ಆಯಿತು. ಫ್ಲೈಟ್ ಬಂದ್ಬಿಟ್ಟು 4 ಗಂಟೆಗೆ ಆಯಿತಾ ನಮಗೆ. ಸೊ ಅದಕ್ಕಿಂತ 3 ಅವರ್ ಮುಂಚೆನೇ ಹೋಗ್ಬೇಕು ನಾವು. ಸೊ ಅಂದರೆ 3 ಅವರ್ ಮುಂಚೆ ಮನೆ ಬಿಡಬೇಕು, ಆವಾಗಲೇ ನಮಗೆ ಹೋಗೋಕ್ಕಾಗೋದು. ಯಾಕಂತಂದರೆ ನಾವು ಹೋಗ್ತಾ ಇರೋದು ಇನ್ನೊಂದು ಬಂದು ಸ್ಯಾಟರ್ಡೆ. ಸೊ ಸ್ಯಾಟರ್ಡೆ ತುಂಬಾ ಟ್ರಾಫಿಕ್ ಇರುತ್ತೆ, ಓಕೆನಾ? ಸೊ ಮ್ಯಾಟ್ರ್ ಹೇಳ್ತೀನಿ ಏನಕ್ಕೆ ಹೋಗ್ತಾ ಇರೋದು ಅಂತ. ಸೊ ಲೈಕ್ ಒಂದು ಹಬ್ಬ ಹಬ್ಬ ಅಂದರೆ ದೈವಾರಾಧನೆ. ತುಂಬ ಜನಕ್ಕೆ ಗೊತ್ತಿರುತ್ತೋ ಗೊತ್ತಿಲ್ಲ ನಮಗೆ. ಸೊ ಲೈಕ್ ಕಾಂತಾರ ಮೂವಿಲಿ ಒಂದು ಸೀನ್ ಆಗುತ್ತೆ ಗೊತ್ತಾ, ದೇವ್ರು ಬರುತ್ತೆ ಮೈ ಮೇಲೆ, ಆ ಥರ ವೇಷ ಎಲ್ಲ ಹಾಕ್ಕೊಂಡು ಅದು ರಿಯಲ್ ಲೈಫಲ್ಲಿ ಯಾವ ಥರ ಇರುತ್ತೆ ಅಂತ ನಾನು ನಿಮಗೂ ತೋರಿಸ್ಬೇಕು ಅಂತ ಇಷ್ಟಪಟ್ಟಿದ್ದೀನಿ. ಸೊ ಆ ದೈವಾರಾಧನೆ ಏನೈತೆ, ಸೊ ಅಂದರೆ ಆ ಟೈಮಲ್ಲಿ ಏನು ಮಾಡ್ತಾರೆ, ಆ ಸೀನ್ ಏನೈತೆ. ಸೊ ಹಬ್ಬಕ್ಕೆ ಹೋಗ್ತಿದ್ದೀವಲ್ಲ ನಾವು, ಇವತ್ತು ನೈಟ್ ಇರೋದು ಅದು. ಸೊ ಅದಕ್ಕೆ ಹೋಗ್ತಾ ಇದ್ದೀವಲ್ವಾ, ಸೊ ಆ ಸೀನ್ ಏನೈತೆ ಅದನ್ನ ನಾನು ಬೇಕಂದರೆ ನಾನು Prince loft ಚಾನಲಲ್ಲಿ ಅಪ್ಡೇಟ್ ಮಾಡ್ತೀನಿ, ಓಕೆನಾ? ಅಂದರೆ ಅಪ್ಲೋಡ್ ಮಾಡ್ತೀನಿ. ಸೊ ಯಾಕಂತಂದರೆ ಅದು ಸ್ವಲ್ಪ ಅದ್ರ ಬಗ್ಗೆ ನಾಲೆಡ್ಜ್ ಎಲ್ಲರಿಗೂ ಸಿಕ್ಕಲಿ ಅನ್ನೋ ಇಂಟೆನ್ಷನ್ ಅಷ್ಟೇ, ಓಕೆನಾ? ಸೊ ಎಲ್ಲರಿಗೂ ಸಿಕ್ಕಲಿ ಅಂದ್ಬಿಟ್ಟು. ಸೊ ಏನು ನೋಡೋಣ, ನೀವೇನಾನ ಕಮೆಂಟ್ ಹಾಕಿದ್ರೆ ಬ್ರೋ ಇಲ್ಲ ಎಲ್ಲರಿಗೂ ಬೇಕು ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಅಂತ ಏನಾರು ಕಮೆಂಟ್ ಮಾಡಿದ್ರೆ, ಸೊ ಅದನ್ನು ನಾನು ಆಬ್ವಿಯಸ್ಲಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಮಿಕ್ಕಿದ ಬ್ಲಾಗ್ಸ್ ನಿಮಗೆಲ್ಲ ಬೇಕು ಅಂತಂದರೆ, ಅಂದರೆ ಏರ್ಪೋರ್ಟ್ದು ಮತ್ತು ಇಲ್ಲಿಂದ ಹೊರಡೋದು ಅದೆಲ್ಲ ಬೇಕು ಅಂತಂದರೆ ನಿಮ್ಮ ಬ್ಲಾಗ್ಸು, ಸೊ ಅದೆಲ್ಲ ನಿಮಗೆ ಪ್ರಿನ್ಸ್ ಮೋಟೋ ಬ್ಲಾಗ್ಸಲ್ಲಿ ಸಿಗುತ್ತೆ, ಓಕೆನಾ? ಪ್ರಿನ್ಸ್ ಮೋಟೋ ವ್ಲಾಗ್ಸು ಸರ್ಚ್ ಮಾಡಿದ್ರು ಸರ್ಚ್ ಬಾರಲ್ಲಿ ಬರುತ್ತೆ. ಹಾಗೆ ಈ ಚಾನಲ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹೋಗಿ ಹುಡುಕಿದ್ರೆ ಸಿಕ್ಕುತ್ತೆ, ಓಕೆನಾ? ಸೊ ಇವಾಗ ಜಾಸ್ತಿ ಆಗೋಯ್ತು ಅದ್ರ ಬಗ್ಗೆ ನಾನು ಮಾತಾಡಿದ್ದು. ಸೊ ಇನ್ನೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಏನಾದ್ರು ಬೇಕಂತಂದರೆ ನೀವು ಪ್ರಿನ್ಸ್ ಮೋಟೋ ವ್ಲಾಗ್ಸ್ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬಟ್ ದೈವಾರಾಧನೆ ಆಗೋದು ಅಂದರೆ ಆವೇಶ ಆಗ್ತಾರಲ್ವಾ, ಸೊ ಅದೆಲ್ಲ ನಾನು ಈ ಚಾನಲಲ್ಲಿ ಒಂದು ಅಪ್ಲೋಡ್ ಮಾಡ್ತೀನಿ. ಯಾಕಂತಂದರೆ ಫಾರ್ the knowledge purpose ಅಷ್ಟೇ, ಓಕೆನಾ? ಸೊ ಬನ್ನಿ ಇವಾಗ ಹಕ್ಕಿಗಳನ್ನ, ನಿನ್ನೆನೂ ನೈಟ್ ಕರೆಕ್ಟಾಗಿ ಮೇವು ಹಾಕಿಲ್ಲ. ಸೊ ಮೇವು ಹಾಕಿಲ್ಲ ಅಂದ್ಬಿಟ್ಟು ತಿನ್ನಕ್ಕೆ ಬಿಟ್ಟಿದ್ದೀನಿ, ಎಲ್ಲ ಜಗಳ ಆಡ್ತಾ ಇದ್ದಾವೆ ಗುರು.
ಸೊ ಹೊಟ್ಟೆ ಹಸ್ಕೊಂಡಿರೋ ಹಕ್ಕಿಗಳು ತಿಂತಾ ಇದ್ದಾವೆ. ಇವಕ್ಕೆ ಹಿಂಗೆ ಬುದ್ಧಿ ಕಲಿಸ್ಬೇಕು. ಹೊಟ್ಟೆ ಹಸ್ದಿರೋ ಹಕ್ಕಿಗಳು ಮುಚ್ಕೊಂಡು ತಿಂತಾ ಇದ್ದಾವೆ, ಆದರೆ ಬೇರೆ ಹಕ್ಕಿಗಳೇ ಗಾಂಚಲಿ ಮಾಡ್ತಾ ಇರೋದು. ಸೊ ನೋಡಿ, ಯಾವ್ದಾದ್ರು ಹೊಟ್ಟೆ ಹಸ್ತೈತೆ ಅದೆಲ್ಲ ಮುಚ್ಕೊಂಡು ತಿಂತೈತೆ. ಇದೆರಡು ಹೊಟ್ಟೆ ಹಸ್ತಿಲ್ಲ, ತಿಗಾಲ ಆರಿಸ್ಕೊ ಓಡಾಡ್ತೈತೆ. ಸೊ ಬನ್ನಿ, ಪಟ್ಟಂದ ಗೂಡೆಲ್ಲ ಕ್ಲೀನ್ ಮಾಡ್ಕೊಂಡು ಸಿಗ್ತೀನಿ. ಎಲ್ಲ ಕ್ಲೀನಿಂಗ್ ಎಲ್ಲ ಆಗೋಯ್ತು. ಸೊ ಟೈಮು ಕೂಡ ಆಯಿತು, ನಾವು ಹೊರಡಬೇಕು. ಸೊ ಅದರಿಂದ ಬ್ರೀಫಾಗಿ ಎಕ್ಸ್ಪ್ಲೇನ್ ಯಾವುದು ಮಾಡಲ್ಲ. ಎಲ್ಲ ಹಕ್ಕಿಗಳಿಗೂ ಮೇವು ಹಾಕಿದ್ದೀನಿ. ಸಂಜೆ ಬಂದ್ಬಿಟ್ಟು ಮೇವು ಎತ್ಬಿಟ್ಟು ನೀರು ತೋರಿಸ್ಕೊಂಡು ಹೋಗ್ತಾರೆ. ಸೊ ಇದರಲ್ಲಿ ಅಪ್ಡೇಟಲ್ಲಿ ಏನು ಸ್ಪೆಷಲ್ ಇತ್ತು ಅಂತಂದರೆ, ಈ ಅಕ್ಕಿ ನೋಡಿದ್ರಲ್ವಾ, ಹೊಸ ಜೊತೆ ಒಂದು ತಂದಿದ್ದೆ. ಸೊ ಅದು ಮೊಟ್ಟೆ ಇಟ್ಟಿತ್ತು, ಆಲ್ರೆಡಿ ಮುಕ್ಕಾಲು ಫಾರ್ಮ್ ಆಗೋಗಿತ್ತು. ಬಟ್ ಅಕ್ಕಿ ಓಡಾಡ್ಕೊಂಡು ಹೊಡೆದಾಡ್ಕೊಂಡು ಮೊಟ್ಟೆನ ಹೊಡೆದಾಕೊಂಡ್ಬಿಟ್ಟೈತೆ. ಸೊ ಇವಾಗ ಮೊಟ್ಟೆಗಳೆರಡು ಹೊಡೆದೋಗೈತೆ, ಓಕೆನಾ? ಅದೊಂದು ಬ್ಯಾಡ್ ಥಿಂಗು, ಒಡೆದೋಯ್ತು ಮೊಟ್ಟೆಗಳು. ಸೊ ಇದ್ರ ನೆಕ್ಸ್ಟ್ ವ್ಲಾಗು ಬೇಕು ಅಂತಂದರೆ ನೀವು ಮೋಟೋ ವ್ಲಾಗ್ಸಲ್ಲಿ ಚೆಕ್ ಮಾಡ್ಕೊಳ್ಳಿ, ನಾನು ಲಿಂಕ್ ಕೂಡ ಹಾಕಿರ್ತೀನಿ, ಓಕೆನಾ? ಸೊ ಮೋಟೋ ವ್ಲಾಗ್ಸಲ್ಲಿ ಚೆಕ್ ಮಾಡೋದು ಮರೆಯೋಕೆ ಹೋಗ್ಬೇಡಿ. ಸೊ ದೈವಾರಾಧನೆ ಯಾರು ನೋಡ್ಬೇಕಂತ ಇದ್ದರೆ ದಯವಿಟ್ಟು ಅದ್ರಲ್ಲಿ ಚೆಕ್ ಮಾಡ್ಕೊಳ್ಳಿ. ಸೊ ದೈವಾರಾಧನೆ ಬಂದ್ಬಿಟ್ಟು ಇದರಲ್ಲೇ ಬಿಡ್ತೀನಿ. ಫುಲ್ ಇನ್ನು ಬ್ರೀಫಾಗಿ ಎಕ್ಸ್ಪ್ಲನೇಷನ್ ಬೇಕಂದರೆ ಅದ್ರ ಬಗ್ಗೆ ಎಲ್ಲ ಸೊ ಆ ಚಾನಲಲ್ಲೇ ನೋಡ್ಕೊಬೇಕು ನೀವು, ಓಕೆನಾ? ಸೊ ಸದ್ಯಕ್ಕೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ, ಓಕೆನಾ? ಸೊ ಯಾರನ್ನ ಉಡುಪಿ ಕುಂದಾಪುರ ಯಾರು ಬರ್ತಾರೆ ಅಂದರೆ, ಕುಂದಾಪುರ ಎಕ್ಸಾಕ್ಟ್ ಬರ್ತಾ ಇರೋದು ನಾವು. ಸೊ ಅದ್ರ ನೆಕ್ಸ್ಟ್ ಡೇ ನಾವು ಉಡುಪಿಗೆ ಬರ್ತೀವಿ. ಸೊ ಯಾರನ್ನ ಬರಬೇಕು, ಮೀಟ್ ಆಗಬೇಕಂದ್ರೆ ದಯವಿಟ್ಟು ಬನ್ನಿರಿ, ಮಾತಾಡೋಣ, ಸೊ ಎಂಜಾಯ್ ಮಾಡೋಣ. ಸಿಗ್ತೀನಿ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಗೊತ್ತಲ್ಲ, ಕನ್ನಡ ಬೆಳೆಸಿ, ಕನ್ನಡಿಗರು ಬೆಳೆಸಿ ಅಂತ ಕೇಳ್ಕೊಂಡು ಟೇಕ್ ಕೇರ್ ಗೈಸ್, ಬಾಯ್.